ಮೂಡುಬಿದ್ರೆಯ ಇರುವೈಲು ರಸ್ತೆಯ ಬಿಜೆಎಂ ಕಾಂಪ್ಲೆಕ್ಸ್ನಲ್ಲಿ ರೀಚೆಕ್ಸ್ Infotech Digital and Tech Training Institute ಉದ್ಘಾಟನೆಗೊಂಡಿತು. ಮುಖ್ಯ ಅತಿಥಿಗಳಾಗಿ ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಮೊಹಮ್ಮದ್ ಸದಾಕತ್ ಉದ್ಘಾಟಿಸಿ ಶುಭ ಹಾರೈಸಿದರು. ಗೌರವ ಅತಿಥಿಗಳಾಗಿ ತೋಡಾರ್ ಯೆನೆಪೋಯ ಡಿಗ್ರಿ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಹರೀಶ್ ಶೆಟ್ಟಿ, ಅಲ್ ಫುರ್ಖಾನ್ ಎಜುಕೇಷನಲ್ ಟ್ರಸ್ಟ್ ಪುತ್ತಿಗೆಯ ಮ್ಯಾನೇಜಿಂಗ್ ಟ್ರಸ್ಟಿ ಮೊಹಮ್ಮದ್ ಅಶ್ಫಾಕ್, ಅಲ್ ಫುರ್ಖಾನ್ ಎಜುಕೇಷನಲ್ ಟ್ರಸ್ಟ್ನ ಆಡಳಿತಾಧಿಕಾರಿಯಾದ ಮೊಹಮ್ಮದ್ ಶಾಹಮ್, ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲೆ ಝಾನ್ಸಿ ಪಿಎನ್, ದಿನೇಶ್ ಗ್ಲೋಸೈನ್, ಮೂಡುಬಿದ್ರೆಯ ಎಂಕೆ ದಿನೇಶ್ ಮೊದಲಾದವರು ಉಪಸ್ಥಿತರಿದ್ದರು. Web development, UX designing, data science, digital marketing, graphic designing ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಇಲ್ಲಿ ತರಬೇತಿ ನೀಡಲಾಗುತ್ತಿದೆ ಎಂದು ಸಂಸ್ಥೆಯ ಮಾಲಕರು ತಿಳಿಸಿದ್ದಾರೆ.
My father, who is my sole supporter to provide me to make this, to provide me with all the support he could and to make me stand in this position. I thank my dad too, because without him nothing could be possible. And also to my dad's friends who supported me in this way, like Mohan sir and MK Dinesh sir, they also had supported a lot to have this institution, make it a beautiful place. And to my friends who are present and who are abroad, all those have supported me and also cheered me up to come to this position. All thanks to them too. So ReachX Infotech is not just a training institute, it's a platform where students can discover their potential, gain practical knowledge and prepare for successful careers. We are here to empower the youth of today so that they can confidently step into the opportunities of tomorrow. On behalf of the entire ReachX team, I once again extend a warm welcome to all of you, and I sincerely hope that together we can create a space where learning, innovation, and careers flourish.
ಇತ್ತೀಚೆಗೆ ಈಗ ತಾನೇ ಪದವಿಯನ್ನು ಮುಗಿಸಿ ಮೂಡುಬಿದಿರೆಯ ಒಂದು ಯುವ ಉದ್ಯಮಿಯಾಗಿ ಹೊರಹೊಮ್ಮಲು ತವಕಿಸಿರುವಂತಹ ಅಸ್ನಾ, ಎಲ್ಲರೂ ಪದವಿ ಮುಗಿದ ತಕ್ಷಣ ತಾವು ಏನು ಮಾಡಬೇಕು, ಯಾವ ಉದ್ಯೋಗ ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬಹುದು ಎಂಬುದನ್ನು ಅರಸುತ್ತಾ ಇರುವಾಗ ತಾನು ಯಾವುದೇ ಉದ್ಯೋಗವನ್ನು ಅರಸದೆ ತಾನೇ ಖುದ್ದಾಗಿ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿ, ಆ ಮೂಲಕ ಸಮಾಜ ಅವರಿಗೆ ಏನು ಕೊಟ್ಟಿದೆ, ಅವರ ತಂದೆಯವರಿಗೆ ಕೊಟ್ಟಿದೆ, ಅದನ್ನು ಸಮಾಜಕ್ಕೆ ಕೊಡುವಂತಹ ಒಂದು ಕಾರ್ಯ. ಅದೇ ರೀತಿ ಇಲ್ಲಿರುವ ವಿದ್ಯಾರ್ಥಿಗಳ ಆಶೋತ್ತರಗಳಿಗೆ ಒಂದು ಆಶಾದೀಪವಾಗಿ ಬೆಳಗಬೇಕು ಎನ್ನುವ ಮನೋಧೈರ್ಯವನ್ನು ಕಂಡುಕೊಂಡಂತಹ ಒಂದು ಸಾಧಕಿ ಅಂತ ಹೇಳ್ಬೋದು.
2022ರಲ್ಲಿ ಒಮ್ಮೆ ಅವರ ಮನೆಗೆ ಹೋಗಬೇಕಾಗಿ ಬಂತು. ಅದು ಆಗ ಆಗಸ್ಟ್ ಮುಗಿದ ದಿವಸ, ಯಾವುದು ಕೋವಿಡ್ನ ಟೈಮ್ನಲ್ಲಿ. ಆಗ ಪ್ರತಿಯೊಂದು ಮನೆಗೆ ನಾವು ಯಾವಾಗಾದರೂ ಯಾವುದಾದ್ರೂ ಒಂದು ವಿಚಾರದಲ್ಲಿ ಹೋದಾಗ ಎಲ್ಲ ಮಕ್ಕಳು ಮೊಬೈಲೊಂದಿಗೆ ಆನ್ಲೈನ್ ಕ್ಲಾಸನ್ನು ಕೇಳುವ ಒಂದು ದೃಷ್ಟಿಯಲ್ಲಿ ಇದ್ದರೆ, ಇಲ್ಲಿ ಇವರ ಮನೆಗೆ ಹೋದಾಗಲೂ ಇದೇ ಒಂದು ಸಂದರ್ಭ ಒದಗಿ ಬಂತು. ನಾನು ನೋಡಿದಾಗ ಒಂದು ಮೊಬೈಲ್ ಒಟ್ಟಿಗೆ ಅವರು ಇರಲಿಲ್ಲ, ಆದರೆ ಅವರು ಕಂಪ್ಯೂಟರ್ ಒಟ್ಟಿಗೆ ಇದ್ದರು. ಅದರಲ್ಲಿ ಒಂದು ಯಾವುದೋ ಒಂದು ಪ್ರಾಜೆಕ್ಟನ್ನು ಮಾಡ್ತಾ ಇದ್ರು. ಅದನ್ನು ನನ್ನ ಹತ್ರ ಬಂದು ಅವರು ಜಸ್ಟ್ ತೋರಿಸಿದ್ರು. ನನಗೆ ಅದು ಆ್ಯಕ್ಚುಲಿ ಸತ್ಯ ಹೇಳಬೇಕಂದ್ರೆ ಆ ಮೂಮೆಂಟಿಗೆ ಏನು ಅಂತ ಗೊತ್ತಾಗದಿದ್ರು, but she is doing something ಅನ್ನುವ ಒಂದು ನನಗೆ ವಿಚಾರ ಗೊತ್ತಿತ್ತು. ಆ ಟೈಮಲ್ಲಿ ಅವಳು ಒಂದು ವಿಚಾರವನ್ನು ಹೇಳಿದ್ಲು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಅನಿಸಿದೆ ಮೇಡಮ್ ಅಂತೇಳಿ. ನಾನು ಅಷ್ಟೇ, ನನ್ನ ಹಸ್ಬೆಂಡ್ ಅಷ್ಟೇ, ಅವರು ಸರ್ ಅಬೂಬಕರ್ ಸರ್ ಅಷ್ಟೇ, ನಾವೆಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದಾಗ ನಮಗೆ ಹೊಳೆದಿದ್ದಿಷ್ಟೇ, ಒಬ್ಬಳು ಏನಾದರೂ ಒಂದು ಸಾಧನೆ ಮಾಡ್ತಾಳೆ ಅಂತಂದರೆ ನಾವೆಲ್ಲರೂ ಅವರ ಜೊತೆ ಕೈ ಜೋಡಿಸ್ಬೇಕು ಅಂತ ಹೇಳ್ಕೊಂಡು, ಇದನ್ನು ಖಂಡಿತವಾಗ್ಲೂ ಪ್ರತಿಯೊಬ್ಬ ಇಲ್ಲಿ ಇರುವ ಪ್ರತಿಯೊಂದು ವಿದ್ಯಾರ್ಥಿ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ನೆನಪು ಮಾಡ್ಕೊಳ್ಳೇಬೇಕು. ಯಾಕೆಂತಂದರೆ ಒಂದು ಮಗು ಹುಟ್ಟಿದಾಗ ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ನಾವು ಯೋಚನೆ ಮಾಡುವ ರೀತಿಯೇ ಬೇರೆ. ಆದರೆ ಹೆಣ್ಣು ಮಗಳು ಹುಟ್ಟಿದಾಗ ಅಪ್ಪ ಖಂಡಿತ ಆ ಹೆಣ್ಣು ಮಗು ದೊಡ್ಡವಳಾಗ್ತಾ ಹೋದಾಗ ಹೆಣ್ಣು ಮಗುವಿಗೆ ಅಪ್ಪನೇ ಒಂದು ಹೀರೋ ಆಗ್ತಾರೆ. ಅದೇ ರೀತಿ ಅದೇ ಹೀರೋ ಆಗಿ ಅಬೂಬಕರ್ ಸರ್ ಅಸ್ನಾಗೆ ನಿಂತಿದ್ದಾರೆ.